ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಹಾಸ್ಪಿಟಲ್ ಕಡೆ ಹೋಗ್ತಾ ಇದ್ದೀನಿ. ಸೊ ನನ್ನ ಸಿಸ್ ಒಬ್ಳು ಡೆಲಿವರಿ ಆಗಿದೆ. ಸೊ ಹಾಗಾಗಿ ಇವತ್ತಿನ ಲಾಗ್ನಲ್ಲಿ ಹಾಸ್ಪಿಟಲ್ ಜರ್ನಿ, ಹಾಗೆ ರಮಲಾನ್ ಹನ್ನೆರಡನೇ ದಿನ. ಬನ್ನಿ, ಇವತ್ತಿನ ಒಂದು ಲಾಗ್ನ ಸ್ಟಾರ್ಟ್ ಮಾಡುವ.
ಬಾ ನಚ್ಚು ಬಾಮ್ಮ.
ಕಾಪಿ
ಹ್ಞೂ.
ಅದು ಚಕ್ಕ. പിന്നെ ಓ ಜನರು ಅವರು ಚೋರುಂಡೆ ಚೋರು ನಲ್ಲ ಮಂದಿ ಬಂದು ಕಡಿರೆ ಸರಿ.
ಹ್ಞೂ. ಇಲ್ಲೇ പോയ ഒത്തുകോ നീ എന്ത് കൂടി അപ്പ ഇങ്ങ വാങ്ങുറവാ?
ಬೇಡ ಬೇಡ, ತಿಂದ್ರಿ. ಕರಿ ಬೇಡ. ಹಾಂ, ಕರಿ ಇದೆ. ಸಾರು ಒಳಗಡೆ.
ಓ പോയി ഞങ്ങൾ പോയി. ഇവിടെ ചോറ്, സാമ്പാർ, ഇത് ഉപ്പരിയോള് ഇവരെ കൂടെ കിട്ടിയതാ. ചോറ് വേണടി? ಹಾಂ, വേണ്ടേ? ಅದು വേണ്ടോല. ನಚ್ಚು ಟಾಟಾಕ್ ചെയ്യുമ്പോ ಟಾಟಾಕ್ ഉണ്ട് ಬಾ.
ಗುಡ್ ಈವ್ನಿಂಗ್ ಗೈಸ್. ಆ್ಯಕ್ಚುಲಿ ಎಂತ ಗೊತ್ತುಂಟಾ, ಇವತ್ತು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು ಸಿಕ್ಕಾಪಟ್ಟೆ ತಲೆನೋವು ಆಗ್ತಾಯಿದೆ. ಅದು ಅಲ್ಲದೆ ನಾನೇ ಒಂದು ಪೇಷಂಟ್ ಆಗೋಗ್ಬಿಟ್ಟಿದ್ದೀನಿ. ಬಂದು ಮಲಗಿದವಳು ಒಂದು ನಾಲ್ಕು ಗಂಟೆ ಆಗಿದೆ ಎಚ್ಚರ ಆಗಬೇಕಾದ್ರೆ. ಸೊ ಇವತ್ತು ಏನು ಸ್ಪೆಷಲ್ ಏನು ಮಾಡಿಲ್ಲ ಇಫ್ತಾರ್ಗೆ, ಫ್ರೂಟ್ಸ್ ಮಾತ್ರ ಇದೆ ಇವತ್ತು, ಫ್ರೂಟ್ಸ್ ಆ್ಯಂಡ್ ಜ್ಯೂಸ್, ಮತ್ತು ಏನು ಫ್ರೈ ಐಟಮ್ಸ್ ಏನು ಮಾಡಿಲ್ಲ ಇವತ್ತು. ಸೊ ಬನ್ನಿ, ಇವತ್ತಿನ ಇಫ್ತಾರ್ಗೆ ಏನೆಲ್ಲ ಇದೆ ಅಂತ ನೋಡಿ. ಮೊದಲೇ ಹೇಳಿದ್ದೀನಿ, ಬಟ್ ನೋಡಿ ಬನ್ನಿ.
ಎಸ್, ಇಂದത്തെ ಗಮ್ಮತ್ತು ನಂಗೆ ಎಂದಿಲ್ಲದ ಸಿಂಪಲ್.
ಸೊ ಗೈಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಇವತ್ತು ನಾನು ಜಾಸ್ತಿ ಲಾಂಗ್ ವ್ಲಾಗ್ ಮಾಡಲಿಲ್ಲ, ಶಾರ್ಟ್ ವ್ಲಾಗ್ ಮಾಡಿದ್ದೀನಿ. ಬಟ್ ಇವತ್ತು ಫುಲ್ಲು ಟೈರ್ಡ್ ಆಗಿದೆ. ಸೊ ಏನೇ ಆಗಲಿ, ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗುವ ಇನ್ನು. Okay, bye, good night.